ಆಗುವಂಥದ್ದು ನಮ್ಮ ರೈತರಿಗೆ, ಮೇಯ್ನಾಗಿ ರೈತರಿಗೂ ಮತ್ತು ಸೈನಿಕರಿಗೆ ಏನಾದರೂ ಉಪಯೋಗ ಆಗೋವಂಥದ್ದು ಮಾಡ್ರಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಬಾಯ್ ಮಾಡ್ಬಿಟ್ಟು ಪ್ಲೈನ್ ಕಿಸ್ ಕೊಡ್ತಾವಳೆ. 2013ರಲ್ಲಿ ಫ್ಲಡ್ ಆಗುತ್ತೆ. ಫ್ಲಡ್ ಆದಾಗ ಮೇಲಿಂದ ಹೆವಿ ಫೋರ್ಸಲ್ಲಿ ನೀರು ದೇವಸ್ಥಾನನೇ ಕೊಚ್ಕೊಂಡು ಹೋಗೋ ಅನ್ನೋ ಥರ ಬರ್ತಿರ್ತೈತೆ. ಅದನ್ನು ಸಾಕ್ಷಾತ್ ಶಿವನೇ ಮಾಡಿದ್ರು ಅಂತ ಅಂತಾರೆ. ಸೊ ನೀವು ಕೇದಾರ್ನಾಥಲ್ಲಿ ಏನು ವಿಶೇಷ ಪೂಜೆ ಒಳಗಡೆ ನಡೆಯುತ್ತೆ, ಅದೇ ವಿಶೇಷ ಪೂಜೆ ಭೀಮಕಲ್ಗೂ ನಡೆಯುತ್ತೆ. ನೋಡಿ ಸ್ನೇಹಿತರೆ, ಹೆಂಗೆ ಒಂದು ಗಾಡಿ ಬಂದರೆ ಒಂದು ಗಾಡಿ ನಿಲ್ಲಿಸ್ಕೋಬೇಕು, ಇಲ್ಲಾಂದರೆ ಪಾಸ್ ಆಗಲ್ಲ. ಎಷ್ಟು ಇಕ್ಕಟ್ಟು ರೋಡಿಲ್ಲಿ.
ಮಳೆ ಶುರುವಾಯ್ತು, ಮಾತು ಶುರುವಾಗ್ಲಿ.
ನೋಡಿ ಸ್ನೇಹಿತರೆ, ಹೆಂಗೈತೆ ವ್ಯೂ ಲೆಫ್ಟ್ ಸೈಡಲ್ಲಿ. ಏನಿಲ್ಲ, ಇಷ್ಟೇ ರೋಡು. ಕಾರ್ಗಳೆಲ್ಲ ಬಂದರೆ ರಿವರ್ಸು, ಹೋಗೋಕ್ಕೆ ಆಗಲ್ಲ. ಸೈಕಪ್ಪ, ಸೈಕ್ ಸೈಕ್. ಈ ನನ್ನ ಮಕ್ಕಳು ಮೈ ಮೇಲೆ ಬರ್ತಾರೆ. ದರ್ಶನ ಗಿರ್ಶನ ಎಲ್ಲ ಸಖತ್ತಾಗಾಯ್ತು ಸ್ನೇಹಿತರೆ. ನೈಟ್ ಒಂದು ಟೈಮ್ ಮಾಡಿದ್ವಿ, ತಿರ್ಗಾ ಬೆಳಗ್ಗೆ ಮಾಡಿದಾಗ ಮುಟ್ಟಕ್ಕೆ ಬಿಟ್ಟರು. ಕ್ರೌಡೆಲ್ಲ ಓಕೆ, ನಾರ್ಮಲ್ಲು, ಅಷ್ಟೊಂದು ಹೇಳ್ಕೊಳೋ ಅಷ್ಟು ರಶ್ ಏನಿಲ್ಲ. ಬಟ್ ರೋಡೆಲ್ಲ ಸ್ವಲ್ಪ ಏನೋ ರೋಡ್ ಅಂತೀನಿ, ಟ್ರಕ್ಕಿಂಗ್ ರೋಡೆಲ್ಲ ಸ್ವಲ್ಪ ಹಾಳಾಗ್ಬಿಟ್ಟೈತೆ. ಹಾಳಾಗ್ಬಿಟ್ಟೈತೆ ಅಂದರೆ ಈ ಮನುಷ್ಯರಿಗಿಂತ ಕುದುರೆಗಳೇ ಜಾಸ್ತಿ. ಕುದುರೆಗಳ್ದು ಕುದುರೆ ಬಾತ್ರೂಮ್ ಮಾಡಿ ಕುದುರೆ ಏತಿ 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 ಎಲ್ಲ ಗಬ್ಬೆ ಬಿಡಿಸ್ಬಿಟ್ಟವೆ. ಮಳೆ ಬಂದ್ರಂತೂ ದೇವ್ರಾಣೆ ಹತ್ತಕ್ಕಂತೂ ಆಗಲ್ಲ. ಹತ್ತಕ್ಕಾಗಲ್ಲ ಅಂತ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹತ್ತೀನಿ ಅಂದರೆ ಹತ್ಬೋದು. ಹೆಂಗೆ ಅಂದರೆ ಫುಲ್ಲು ಕಾಲು ಶೂ ಎಲ್ಲ ಒಳಗಡೆ ಹೋಗ್ತೈತೆ ಸ್ನೇಹಿತರೆ. ಇದರಲ್ಲಿ ಎಂತ್ರಲ್ಲಿ ಹಾರ್ಸ್ ಶಿಟ್ಟಲ್ಲಿ ನಾವು ಹತ್ಬೇಕಾದ್ರೆ ನಾವು ಸ್ಟಾರ್ಟ್ ಮಾಡಿದ್ದು ಸಂಜೆ 7ಕ್ಕೇನೋ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆ ಬೆಳಗ್ಗೆ 4ಕ್ಕೇನೋ ರೀಚ್ ಆದ್ವಿ. ನಮಗೆ ನೈಟ್ ಆದಿದ್ದರಿಂದ ಮಧ್ಯದಲ್ಲಿ ಹೆವಿ ಕೋಲ್ಡು, 4, 3ವರೆಗೂ ಎಲ್ಲ ಹೋಗ್ಬಿಟ್ಟಿತ್ತು temperature. Suggestion is best to trek at night, better than day, because ಬೆಳಗ್ಗೆ ಹೊತ್ತು ಫುಲ್ಲು ಬಿಸಿಲು ಸ್ನೇಹಿತರೆ. ನಾವಿವತ್ತು ಬೆಳಗ್ಗೆನೇ ಅಲ್ವಾ ಇಳ್ದಿದ್ದು, ನೋಡಿದ್ವಿ ಫುಲ್ಲು ಬಿಸಿಲು. ಆಮೇಲೆ ಇನ್ನೂ ಒಂದು ಏನು ಡಿಸ್ಅಡ್ವಾಂಟೇಜು ಅಂದರೆ ಬೆಳಗ್ಗೆ ಹೊತ್ತು ಹತ್ತೋದು ಇಳಿಯೋದು ಮಾಡಿದ್ರೆ ಕುದುರೆಗಳು ಸ್ನೇಹಿತರೆ, ಫುಲ್ಲು ರೋಡ್ ತುಂಬ ಅವ್ರು ಇರ್ತಾರೆ. ಹತ್ಬೇಕಾಗಿರೋರು ಜಾಸ್ತಿ ಜನ ಇರ್ತಾರಲ್ಲ, ಹತ್ಬೇಕಾಗಿರೋರು ಜಾಸ್ತಿ ಜನ ಇರ್ತಾರೆ, ಇಳಿಬೇಕಾಗಿರೋರು ಜಾಸ್ತಿ ಜನ ಇರ್ತಾರೆ. ಸೊ ಫುಲ್ಲು ರಶ್ ಇರ್ತೈತೆ ಕುದುರೆಗಳ ಹತ್ರ, ಕುದುರೆಗಳೇ ತುಂಬಿರ್ತಾರೆ ರೋಡಲ್ಲಿ. ಅದೊಂದು ಡಿಸ್ಅಡ್ವಾಂಟೇಜು ಬೆಳಗ್ಗೆ ಹೊತ್ತು ಹತ್ತಿದ್ರೆ ಟೈಮ್ ಹೆವಿ ತಿಂತೈತೆ. ಮನುಷ್ಯರು ಹೋಗೋಕ್ಕೆ ಆ ಕಡೆ ಒಂದು ಲೈನ್ ಈ ಕಡೆ ಒಂದು ಲೈನ್ ಅಷ್ಟೇ ಬಿಡೋದು, ಇನ್ನು ಮಿಕ್ಕಿದ್ದು ರೋಡಲ್ಲೆಲ್ಲ ಬರೀ ಕುದುರೆಗಳೇ ಹೋಗ್ತಾ ಇರ್ತವೆ. ಅದು ಬಿಟ್ಟರೆ ಮಾಮೂಲಿ ಮಂಕ್ರಿಲಿ ಎತ್ಕೊ ಹೋಯ್ತಾರಲ್ಲ ಉಲ್ಟಾ ಕೊಂಡಿಸ್ಕೊಂಡು ಅವ್ರದ್ದೊಂದು, ಅದು ಬಿಟ್ಟರೆ ಡೋಲಿ ಜಾಸ್ತಿ. ಏನೋ ಒಂದು ಸ್ವಲ್ಪ ಬೆಳಗ್ಗೆ ಹೊತ್ತು ಹತ್ತೋದ್ರಿಂದ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತೈತೆ. ನಿಧಾನಕ್ಕೆ ಕುದುರೆ ಹಿಂದೆನೇ ಹೋಗೋದು ಬರೋದು. ಯಾರನ್ನ ಫಾಸ್ಟಾಗಿ ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋರು ಇದ್ದರೆ ನೈಟು ಪ್ರಿಫರ್ ಮಾಡ್ತೀನಿ ನಾನು. ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಸಖತ್ತಾಗುರು. ಮೇಲ್ಗಡೆ ಊಟ ಎಲ್ಲ ಸ್ವಲ್ಪ ಕಾಸ್ಟ್ಲಿ. ಅವ್ರು ಕೊಡೋ ಮ್ಯಾಗಿ ಪ್ಯಾಕೆಟ್ ನಾವೇ ತಗೊಂಡು ಮಾಡಿದ್ರೆ 4 ಪ್ಯಾಕ್ ಮ್ಯಾಗಿ ಬರ್ತವೆ. 60 ರೂಪಾಯಿ 70 ರೂಪಾಯಿ ಗುರು ಒಂದು ಮ್ಯಾಗಿ. ಅದು ಒಂದು ಪ್ಯಾಕೆಟು ಹಾಕಲ್ಲ, ಅರ್ಧ ಪ್ಯಾಕೆಟ್ ಹಾಕ್ತಾರೆ. ಆಮೇಲೆ ಒಂದು ಪರೋಟ ಬಂದು 100, 140. ಟೆಂಟೆಲ್ಲ ಇದು ಸ್ಟೇ ಎಲ್ಲ ಓಕೆ, ಟೆಂಟಲ್ಲಿ ಸ್ಟೇ ಮಾಡಿದ್ವಿ. ಸೊ ಹೇಳಿದೆ ನಾನು ಸ್ಟಾರ್ಟಿಂಗೇನೇ, ಚಾರ್ಜಿಂಗ್ಗೆ ಏನೂ ಸಿಕ್ಕಿಲ್ಲ, ಮೊಬೈಲ್ಗೂ ಚಾರ್ಜ್ ಇರಲಿಲ್ಲ, ಫುಲ್ಲು ಪರದಾಡ್ಬಿಟ್ಟಿದ್ದೀವಿ ಸ್ನೇಹಿತರೆ. ಮೊಬೈಲ್ಗೂ ಚಾರ್ಜ್ ಇರ್ದಿರ, ಗೋಪ್ರೋಗಳು ಬೇರೆ ಟೆಂಪ್ರೇಚರ್ ಹೈ ಆಗ್ಬಿಟ್ಟು ಫುಲ್ ಸ್ವಿಚ್ ಆಫ್ ಅಲ್ಲಲ್ಲೇ. ಟೆಂಪ್ರೇಚರ್ ಲೋ ಆಗ್ಬಿಟ್ಟು ಆನ್ ಮಾಡ್ತಾಯಿದ್ದೀವಿ, ಆನೇ ಆಗ್ತಿಲ್ಲ ಗುರು, ಸೈಕು. ಆಮೇಲೆ ನಾನು ಇದು ಗೋಪ್ರೋ ಲಾಗ್ ಮಾಡೋಣ ಅಂದ್ಕೊಂಡು ಹೋಗಿದ್ನಲ್ಲ, ಲಾಗು ಕೈ ಕೊಡ್ತು. ಆಮೇಲೆ ಮೊಬೈಲು ಎರಡು ಡಮಾರು. ಪವರ್ ಬ್ಯಾಂಕ್ ಎತ್ಕೊ ಹೋಗಿದ್ವಿ ಒಂದು, ಅದರಲ್ಲಿ ನನ್ನ ಫ್ರೆಂಡ್ ಮೊಬೈಲ್ ಚಾರ್ಜ್ ಹಾಕಿದ, ಇನ್ನೊಂದು ಸ್ವಲ್ಪ ಮಾತ್ರ ಇತ್ತು. ನಾನು ಮೊಬೈಲ್ ಚಾರ್ಜ್ ಹಾಕಿದೆ. ಒಂದು 2013ರಲ್ಲಿ ಫ್ಲಡ್ ಆಗುತ್ತೆ. ಫ್ಲಡ್ ಆದಾಗ ಮೇಲಿಂದ ಹೆವಿ ಫೋರ್ಸಲ್ಲಿ ನೀರು ದೇವಸ್ಥಾನನೇ ಕೊಚ್ಕೊಂಡು ಹೋಗೋ ಅನ್ನೋ ಥರ ಬರ್ತಿರ್ತೈತೆ. ಆವಾಗ ಇವರಲ್ಲಿ ನೋಡಿದವರೆಲ್ಲ ಏನು ಅನ್ಕೋತೀವಿ, ಓ ದೇವಸ್ಥಾನ ಫುಲ್ ಕೊಚ್ಕೊ ಹೋಗ್ಬಿಡ್ತೈತೆ ಇರಲ್ಲ ಅನ್ಕೊಂಡಾಗ ಈ ಕಲ್ಲು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ಬಂದು ದೇವಸ್ಥಾನದಿಂದ ಒಂದು 300 to 400 meters, 300 400 ಇಲ್ಲ, ಮ್ಯಾಕ್ಸಿಮಮ್ 200 to 300 ಅಂದ್ಕೊಳ್ರಿ, ಹಿಂದೆ ನಿಂತಿದೆ ಸ್ನೇಹಿತರೆ. ಆವಾಗ ನೀರು ಆ ಕಡೆಯಿಂದ ಈ ಕಡೆಯಿಂದ ಪಾಸ್ ಆಗೋಕೆ ಸ್ಟಾರ್ಟ್ ಆಯ್ತಂತೆ. ಸೊ ಅದು ಡೈರೆಕ್ಟ್ ನೀರು ದೇವಸ್ಥಾನ ಕಡೆಗೆ ನಿಂತಾಗ ನೀರು ತಡೆದೈತೆ ಸ್ನೇಹಿತರೆ. ಅದನ್ನು ಸಾಕ್ಷಾತ್ ಶಿವನೇ ಮಾಡಿದ್ರು ಅಂತ ಅಂತಾರೆ. ಸೊ ನೀವು ಕೇದಾರ್ನಾಥಲ್ಲಿ ಏನು ವಿಶೇಷ ಪೂಜೆ ಒಳಗಡೆ ನಡೆಯುತ್ತೆ, ಅದೇ ವಿಶೇಷ ಪೂಜೆ ಭೀಮಕಲ್ಗೂ ನಡೆಯುತ್ತೆ. ನೋಡಿ ಸ್ನೇಹಿತರೆ, ಹೆಂಗೆ ಒಂದು ಗಾಡಿ ಬಂದರೆ ಒಂದು ಗಾಡಿ ನಿಲ್ಲಿಸ್ಕೋಬೇಕು, ಇಲ್ಲಾಂದರೆ ಪಾಸ್ ಆಗಲ್ಲ. ಎಷ್ಟು ಇಕ್ಕಟ್ಟು ರೋಡಿಲ್ಲಿ, ಏನು ಹೇಳಿ. ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಪ್ರಪಾತ, ಬಿದ್ದರೆ ಎಂಟ್ರೆನ್ಸ್ ಸ್ವಾಮಿ ಪಾದಾರ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ಪಾದಾರ ಗೋವಿಂದ ಗೋವಿಂದ ಅಂತ ಹೋಯ್ತಾ ಇರ್ಬೇಕಾಯ್ತದೆ. ಸೊ ನಮ್ಮ ಹುಷಾರಲ್ಲಿ ನಾವು ಆರಾಮಾಗಿ ಓಡಿಸ್ಬೇಕು. ಏನು ಹೇಳ್ತೀರಾ? ಹ್ಞೂ ಅನ್ನೋದಾದರೆ ಹೊಡೀರಿ ಸಬ್ಸ್ಕ್ರೈಬು, ಹೊಡೀರಿ ಬೆಲ್ ಬಟನ್ನು. ಅಣ್ಣ ನಿನ್ನೆ ಇಲ್ಲೇ ಗುರು ಸ್ಟಾಪ್ ಮಾಡಿದ್ದು, ಬರೋಕ್ಕಾಗಲ್ಲ ಅಂತ, ಬಿಡೋಕ್ಕಾಗಲ್ಲ ಅಂತ. ಇವತ್ತು ನೋಡಿದ್ರೆ ಬಿಡ್ತಾವ್ರೆ ಆರಾಮಾಗಿ. ಅಣ್ಣ ನೀವು ಕೆ ಗುರು 03 ಕೆ ಗಾಡಿ ನೋಡ್ರಿ ಒಂಥರ ಖುಷಿ ಆಗ್ಬಿಡ್ತೈತೆ ಗುರು. ಏನು ಹೇಳ್ರಿ, ಅಲ್ಲಿಂದ ಹೊಡ್ಕೊ ಬರ್ತಾರಲ್ಲ ಗುರು, ಅದಕ್ಕೆ ಕೊಡಬೇಕು. ಪಾಪ ಬೈಕೋರೇನೆ ಅಷ್ಟು ಕಷ್ಟಪಟ್ಟು ಹೊಡಿತಾರೆ. ಹಾಂ, ಟ್ರಾಫಿಕ್ ಪಫಿಕಲ್ಲೆಲ್ಲ ಹೆಂಗೋ ತೋರ್ಸ್ಕೊ ಬಂದ್ಬಿಡ್ಬೋದು ಬಿಡ್ರಿ ಬೈಕವ್ರಾದರೆ, ಕಾರವ್ರು ಹೇಳ್ರಿ ಗುರು. ಹಾಂ ನೋಡಿ ಸ್ನೇಹಿತರೆ, ಅದೊಂದು ತಾವು ಗಾಡಿ ನಿಲ್ಲಿಸಿರೋದಕ್ಕೆ ಎಷ್ಟು ಎಷ್ಟುದ್ದ ಟ್ರಾಫಿಕ್ ಜಾಮ್ ಆಗೈತೆ. ಎಲ್ಲ ಡ್ರೈವರ್ಗಳೆಲ್ಲ ಇಳಿದ್ಬಿಟ್ಟು ಆರಾಮಾಗಿ ಇಬ್ಬರು ಮಾತಾಡ್ಕೊಂಡು ನಿಂತವ್ರೆ. ಅಯ್ಯೋ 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 ಅಯ್ಯೋ, ಏನು ಗುರು ಇದು, ಎಲ್ಲಿವರೆಗೂ ನಿಂತೈತೆ ಗುರು ಗಾಡಿ. ವಾ, ನೋಡ್ರಿ ಇಲ್ಲಿವರೆಗೂ ಐತೆ ಗಾಡಿಗಳು, ಅದು ಒಂದೇ ಒಂದು ಗಾಡಿಯಿಂದ. ಏನು ಹೇಳಿ, ಇಷ್ಟೊಂದೆಲ್ಲ ರೋಡು ಚಿಕ್ಕದಾಗಿ ಮಾಡಿಬಿಟ್ರೆ ಹಾಂ ಹೆಂಗೆ ಕತೆ? ನಮ್ಮಂಥ ಬೈಕರ್ಸ್ದು ಹೆಂಗೆ ಕತೆ? ಪಾಪ ಎಲ್ಲೋ ಬೋರ್ಡ್ ಕಾರವ್ರದ್ದೇನು ಕತೆ, ವೈಟ್ ಬೋರ್ಡ್ ಕಾರವ್ರದ್ದೇನು ಕತೆ, ಹಾಂ ಬಸ್ಗಳವ್ರದ್ದೇನು ಕತೆ, ಲಾರಿ ಅವ್ರದ್ದೇನು ಕತೆ.
ಗೌರ್ಮೆಂಟ್ ಕೇಳೋಷ್ಟು ದೊಡ್ಡವರು ನಾವೆಲ್ಲ, ಅಷ್ಟು ಬೆಳೆದು ಇಲ್ಲ ಇನ್ನು. ಆದರೆ ಏನು ಹೇಳಿ, ಇವರೆಲ್ಲ ರೋಡ್ಗಳೆಲ್ಲ ಇಲ್ಲೆಲ್ಲ ಒಳ್ಳೊಳ್ಳೆ ಟೂರಿಸ್ಟ್ ಪ್ಲೇಸ್ಗಳು ಇಟ್ಕೊಂಡು ಇಲ್ಲೇ ರೋಡ್ಗಳು ದೊಡ್ಡ ಚೆನ್ನಾಗಿ ಮಾಡಿಲ್ಲ ಅಂದರೆ ಇನ್ನೆಲ್ಲಿ ಚೆನ್ನಾಗಿ ಮಾಡ್ತಾರೆ ಗುರು ಇವರು? ಹಾಂ, ಏನೋ ರಾಜಕೀಯದ ವಿಷಯ ನಮ್ಗೆ ಯಾಕೆ, ನಾವು ಅದಕ್ಕೂ ದೂರ. ಏನೋ ಮಾಡ್ತಾವ್ರೆ, ಮಾಡಲಿ. ಮೋದಿಜಿಯವರು ತಿರ್ಗಾ ಗೆದ್ದವ್ರೆ, ಏನೋ ಮಾಡಲಿ. ದೇಶ ಉದ್ಧಾರ ಆಗುವಂಥದ್ದು, ಬಡವ್ರಿಗೆ ಹೆಲ್ಪ್ ಆಗುವಂಥದ್ದು, ನಮ್ಮ ರೈತರಿಗೆ ಮೇಯ್ನಾಗಿ ರೈತರಿಗೂ ಮತ್ತು ಸೈನಿಕರಿಗೆ ಏನಾದರೂ ಉಪಯೋಗ ಆಗೋವಂಥದ್ದು ಮಾಡಿರಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಹಾಂ, ಬರ್ತೀವಿ ಬರ್ತೀವಿ ಆಮೇಲೆ. ಯಾರು ಗುರು ಅವ್ರು ಕಾರಲ್ಲಿ 2 ನಿಮಿಷ ಸೈಕೆ ಮಾಡಿಬಿಟ್ರು ಅಂದ್ಕೊಳ್ರಿ ಸ್ನೇಹಿತರೆ. ಬಾಯ್ ಮಾಡ್ಬಿಟ್ಟು ಪ್ಲೈನ್ ಕಿಸ್ ಕೊಡ್ತಾ ಅವಳೆ. ಏನು ಹೇಳಿ, ಭಾರಿ ಮುಂದುವರೆದ್ಬಿಟ್ಟವ್ರಪ್ಪ ಹೆಣ್ಮಕ್ಳು, ಭಾರಿ ಮುಂದುವರೆದ್ಬಿಟ್ಟವ್ರೆ. ಯಾರು ಗುರು ಈ ಟೈಮಲ್ಲಿ ಫೋನ್ ಹಾಕ್ತಿರೋರು? Bro, call to Mani.